ನಮಸ್ಕಾರ ವೀಕ್ಷಕರೇ, Karnataka Matters ನ ಮತ್ತೊಂದು ವಿಶೇಷ ವರದಿಗೆ ಸ್ವಾಗತ. ಇಂದು ನಾವು ಮಾತನಾಡೋದಕ್ಕೆ ಹೊರಟಿರೋದು ಕೇವಲ ಒಂದು ಸುದ್ದಿಯ ಬಗ್ಗೆ ಅಲ್ಲ. ದಶಕಗಳ ಕಾಲ ಮಣ್ಣಿನಡಿ ಹೂತು ಹೋಗಿದ್ದ ನೋವು, ಆಕ್ರೋಶ ಮತ್ತು ಅಸಂಖ್ಯಾತ ಪ್ರಶ್ನೆಗಳ ಮಹಾಸ್ಫೋಟದ ಬಗ್ಗೆ. ನೀವು ಪವಿತ್ರವೆಂದು ನಂಬಿ ನಡೆಯುವ ನೆಲದಡಿಯಲ್ಲಿ ನೂರಾರು ರಹಸ್ಯ ಸಮಾಧಿಗಳಿವೆಯಾ? ಲಕ್ಷಾಂತರ ಜನರ ನಂಬಿಕೆಯ ಪ್ರತೀಕವಾದ ಪುಣ್ಯಭೂಮಿ ದಶಕಗಳ ಕಾಲ ರಕ್ತಸಿಕ್ತ ಹೇಳಲಾಗದ ಕತೆಗಳನ್ನ ತನ್ನ ಗರ್ಭದಲ್ಲಿ ಬಚ್ಚಿಟ್ಟುಕೊಂಡಿತ್ತ? ಇಂಥದ್ದೊಂದು ಬೆಚ್ಚಿ ಬೀಳಿಸುವ ಪ್ರಶ್ನೆ ಇದೀಗ ದೇಶಾದ್ಯಂತ ಪ್ರತಿಧ್ವನಿಸ್ತಿದೆ. ಇದಕ್ಕೆಲ್ಲ ಕಾರಣ ಒಬ್ಬ ವ್ಯಕ್ತಿ. ಸದ್ಯಕ್ಕೆ ಆತನನ್ನು ನಾವು ನಿಗೂಢ ಸಾಕ್ಷಿ ಎಂದು ಕರೆಯೋಣ. ಆತನ ಒಂದೇ ಒಂದು ಹೇಳಿಕೆ ನೇತ್ರಾವತಿ ತೀರದಲ್ಲಿ ಮಹಾ ಸಂಚಲನವನ್ನೇ ಸೃಷ್ಟಿಸಿದೆ. ಕಳೆದ ಕೆಲವೇ ದಿನಗಳಲ್ಲಿ ಈ ಪ್ರಕರಣವು ಊಹಿಸಲಾಗದ ತಿರುವುಗಳನ್ನು ಪಡೆದುಕೊಂಡಿದೆ. 22 ವರ್ಷಗಳಷ್ಟು ಹಳೆಯದಾದ, ಬಹುತೇಕ ಎಲ್ಲರೂ ಮರೆತಿದ್ದ ಪ್ರಕರಣವೊಂದು ಮತ್ತೆ ಜೀವ ಪಡ್ಕೊಂಡಿದೆ. ಹಲವರ ಮೇಲೆ ಪ್ರಕರಣಗಳು ದಾಖಲಾಗಿವೆ. ಮೊದಮೊದಲು ಮೌನವಾಗಿದ್ದ ಮಾಧ್ಯಮಗಳು ಈಗ ಬಾಯಿ ಬಿಡಲಾರಂಭಿಸಿವೆ. ಈ ಎಲ್ಲ ಬೆಳವಣಿಗೆಗಳ ಸಮಗ್ರ ಚಿತ್ರಣವನ್ನ ನಿಮ್ಮ ಮುಂದೆ ಇಂದು ಇಡಲಿದ್ದೀವಿ. ಅದಕ್ಕೂ ಮೊದಲು Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡುವುದನ್ನು ಮರಿಬೇಡಿ. ಈ ಇಡೀ ಕಥೆಯ ಕೇಂದ್ರ ಬಿಂದು ಆ ಒಬ್ಬ ನಿಗೂಢ ಸಾಕ್ಷಿ ಹಾಗೂ ದೂರುದಾರ. ನಾನು ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತ ನೂರಾರು ಶವಗಳನ್ನ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಹೂತು ಹಾಕಿದ್ದೀನಿ ಅಂತ ಈತ ಮೊದಲು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಪತ್ರ ಬರೆದಿದ್ದ. ಆದ್ರೆ ಅದು ಕೇವಲ ಆರಂಭ ಆಗಿತ್ತು. ಮುಂದೆ ಎಫ್ಐಆರ್ ಕೂಡ ಆಯಿತು. ಜುಲೈ 11, 2025 ಆ ದಿನ ಆತ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಧೈರ್ಯವಾಗಿ ಹಾಜರಾಗಿ ನ್ಯಾಯಾಧೀಶರ ಮುಂದೆ ತನ್ನ ಸಂಪೂರ್ಣ ಹೇಳಿಕೆಗಳನ್ನ ದಾಖಲಿಸಿದ. ಆತ ಕೇವಲ ಖಾಲಿ ಕೈಯಲ್ಲಿ ಬಂದಿರಲಿಲ್ಲ. ತಾನು ಹೂತಿದ್ದ ಜಾಗದಿಂದ ಸ್ವತಃ ಅಗೆದು ತೆಗೆದಿದ್ದ ಮನುಷ್ಯನ ಅಸ್ಥಿ ಪಂಜರವೊಂದನ್ನ ಪೊಲೀಸರಿಗೆ ಒಪ್ಪಿಸಿದ್ದ. ಆ ಒಂದು ದಿಟ್ಟ ನಡೆ ಇಡೀ ವ್ಯವಸ್ಥೆಯ ಬುಡವನ್ನೇ ಅಲುಗಾಡಿಸಿದೆ. ಈ ಅಸ್ಥಿಪಂಜರ ಇದೀಗ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ರವಾನೆಯಾಗಿದೆ. ಅದರ ವರದಿ ಹತ್ತಾರು ನಿಗೂಢ ಸಾವುಗಳ ಹಿಂದಿನ ಸತ್ಯವನ್ನ ಬಯಲು ಮಾಡುವ ನಿರೀಕ್ಷೆ ಇದೆ. ಈತನ ಹೇಳಿಕೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಭಾರೀ ಚರ್ಚೆಗೆ ಗ್ರಾಸ ಆಗಿದೆ. ಒಂದು ಕಡೆ ಈ ಸ್ಫೋಟಕ ಬೆಳವಣಿಗೆ ನಡೀತಾ ಇದ್ರೆ ಇದರ ಪ್ರತಿಧ್ವನಿ ಬೇರೆ ಬೇರೆ ಕಡೆಯಿಂದ ಮೊಳಗಲಾರಂಭಿಸಿದೆ. 22 ವರ್ಷಗಳಷ್ಟು ಹಳೆಯ, ಬಹುತೇಕ ಮುಚ್ಚಿ ಹೋಗಿದ್ದ ಗಾಯವನ್ನ ಮತ್ತೆ ಕೆದಕಿದೆ. ಅದು ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ನಾಪತ್ತೆ ಪ್ರಕರಣ. 2003ರಲ್ಲಿ ತನ್ನ ಸ್ನೇಹಿತರೊಂದಿಗೆ ಧರ್ಮಸ್ಥಳಕ್ಕೆ ಬಂದಿದ್ದ ಎಂಬಿಬಿಎಸ್ ವಿದ್ಯಾರ್ಥಿನಿ ಅನನ್ಯ ಭಟ್ ನಿಗೂಢವಾಗಿ ಕಣ್ಮರೆಯಾಗಿದ್ರು. ಅಂದಿನಿಂದ ಇಂದಿನವರೆಗೂ ಈ ನಾಪತ್ತೆ ವಿರುದ್ಧ, ವ್ಯವಸ್ಥೆಯ ಮೌನದ ವಿರುದ್ಧ ಅವರ ತಾಯಿ ಸುಜಾತ ಭಟ್ ಒಂಟಿಯಾಗಿ ಹೋರಾಟ ನಡೆಸುತ್ತಿದ್ರು. ಅವರಿಗೆ ಈ ಹೊಸ ಸುದ್ದಿ ಭರವಸೆಯ ಕಿರಣವಾಗಿ ಕಂಡಿದೆ. ಈ ಬೆಳವಣಿಗೆಯ ಬೆನ್ನಲ್ಲೇ ಸುಜಾತ ಭಟ್ ತಮ್ಮ ವಕೀಲರೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಡಾಕ್ಟರ್ ಅರುಣ್ ಕೆ ಅವರನ್ನ ಭೇಟಿಯಾಗಿ ನ್ಯಾಯಕ್ಕಾಗಿ ಮನವಿ ಮಾಡಿದ್ದಾರೆ. ನಂತರ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಅಧಿಕೃತವಾಗಿ ಹೊಸ ದೂರು ದಾಖಲಿಸಿದ್ದಾರೆ.
ಮಾಧ್ಯಮಗಳ ಮುಂದೆ ಅವರು ಆಡಿದ ಮಾತುಗಳು ಪ್ರತಿಯೊಬ್ಬರ ಹೃದಯವನ್ನು ಕಲಕುವಂತಿದೆ. ನಾನು ಯಾರ ಮೇಲೂ ಆರೋಪ ಮಾಡೋದಿಕ್ಕೆ ಬಂದಿಲ್ಲ, ನನಗೆ ದ್ವೇಷ ಸಾಧಿಸಬೇಕಾಗಿಲ್ಲ, ನನಗೆ ಬೇಕಾಗಿರೋದು ನ್ಯಾಯ. ನನ್ನ ಮಗಳ ಅಸ್ಥಿಪಂಜರವನ್ನಾದ್ರೂ ಹುಡುಕಿಕೊಡಿ, ಅದರ DNA ಪರೀಕ್ಷೆ ನಡೆಸಿ ಅದು ನನ್ನ ಮಗಳದ್ದೇ ಅಂತ ಖಚಿತಪಡಿಸಿ. ಒಬ್ಬಳು ತಾಯಿಯಾಗಿ ನನ್ನ ಮಗಳಿಗೆ ಹಿಂದೂ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರ ಮಾಡಿ ಅವಳ ಆತ್ಮಕ್ಕೆ ಮುಕ್ತಿ ನೀಡಬೇಕು. 22 ವರ್ಷಗಳ ನನ್ನ ನೋವಿಗೆ ಇದೊಂದೇ ಸಮಾಧಾನ ಅಂತ ಆ ಮಹಾತಾಯಿ ಹೇಳಿದ್ದಾರೆ. ಮಗಳ ಕಳೇಬರಕ್ಕಾಗಿ ನಡೆಸುತ್ತಿರುವ ಈ ತಾಯಿಯ 22 ವರ್ಷಗಳ ಹೋರಾಟ ಈ ಬಾರಿಯಾದ್ರೂ ಅಂತ್ಯವಾಗುತ್ತಾ? ಕಾದು ನೋಡಬೇಕಿದೆ. ಇದು ಈಗ ಕೇವಲ ಒಂದು ಕುಟುಂಬದ ನೋವಲ್ಲ, ಬದಲಿಗೆ ಸಮಾಜದ ನೋವಾಗಿ ಪರಿವರ್ತನೆಯಾಗ್ತಿದೆ. ಪ್ರಕರಣದ ಗಂಭೀರತೆ ಅರಿತ ಸಂಘಟನೆಗಳು ಮತ್ತು ಸಾರ್ವಜನಿಕರಿಂದ ನ್ಯಾಯಯುತ ತನಿಖೆಗಾಗಿ ಒತ್ತಡ ಹೆಚ್ಚಾಗ್ತಿದೆ. ಇದೇ ವೇಳೆ ದೂರುದಾರನ ಪರ ವಕೀಲರಾದ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಸರ್ಕಾರದ ಮುಂದೆ ಒಂದು ಸ್ಪಷ್ಟ ಮತ್ತು ಬಲವಾದ ಬೇಡಿಕೆ ಇಟ್ಟಿದ್ದಾರೆ. ವಿಶೇಷ ತನಿಖಾ ತಂಡ ಅಂದ್ರೆ ಎಸ್‌ಐಟಿ ರಚನೆಯಾಗಲೇಬೇಕು ಅನ್ನೋದು ಇವರ ಬೇಡಿಕೆ. ಇವರ ಬೇಡಿಕೆ ಕೇವಲ ಎಸ್‌ಐಟಿ ರಚನೆಗೆ ಸೀಮಿತ ಆಗಿಲ್ಲ. ಈ ಹಿಂದಿನ ಕಹಿ ಅನುಭವಗಳಿಂದ ಪಾಠ ಕಲಿತು ಇದರ ನೇತೃತ್ವವನ್ನ ದಕ್ಷ, ಪ್ರಾಮಾಣಿಕ ಮತ್ತು ಖಡಕ್ ಅಧಿಕಾರಿ ಎಂದೇ ಜನಪ್ರಿಯರಾಗಿರುವ ಹಿರಿಯ ಐಪಿಎಸ್ ಅಧಿಕಾರಿ ಪ್ರಣಬ್ ಮೊಹಂತಿ ಅವರಿಗೆ ವಹಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಇತ್ತೀಚೆಗೆ ಕರ್ನಾಟಕ ಹೈಕೋರ್ಟ್ ಕೂಡ ಒಂದು ಪ್ರಕರಣದಲ್ಲಿ ಪ್ರಣಬ್ ಮೊಹಂತಿ ಅವರ ಕಾರ್ಯವನ್ನ ಶ್ಲಾಘಿಸಿದ್ದನ್ನ ಇಲ್ಲಿ ಸ್ಮರಿಸಬಹುದು. ಈ ನ್ಯಾಯದ ಕೂಗಿಗೆ ರಾಜ್ಯ ಮಹಿಳಾ ಆಯೋಗ ಕೂಡ ದನಿಗೂಡಿಸಿದೆ. ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದು ಕಳೆದ 20 ವರ್ಷಗಳಲ್ಲಿ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನಾಪತ್ತೆಯಾದ ಮಹಿಳೆಯರು, ವಿದ್ಯಾರ್ಥಿನಿಯರು ಹಾಗೂ ನಡೆದ ಅಸ್ವಾಭಾವಿಕ ಸಾವುಗಳ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು, ಅದಕ್ಕಾಗಿ ತಕ್ಷಣವೇ ಉನ್ನತ ಮಟ್ಟದ ಎಸ್‌ಐಟಿ ರಚಿಸಬೇಕು ಅಂತ ಮನವಿ ಮಾಡಿದ್ದಾರೆ. ಒಂದು ಕಡೆ ಸತ್ಯಕ್ಕಾಗಿ ಈ ಮಟ್ಟದ ಹೋರಾಟ ನಡೆಯುತ್ತಿದ್ರೆ, ಇನ್ನೊಂದು ಕಡೆ ಈ ಪ್ರಕರಣದ ಗಂಭೀರತೆಯನ್ನ ಹಾಳು ಮಾಡುವ, ದಾರಿ ತಪ್ಪಿಸುವ ಪ್ರಯತ್ನಗಳು ವ್ಯವಸ್ಥಿತವಾಗಿ ನಡೆಯುತ್ತಿವೆ. ಅವುಗಳಲ್ಲಿ ಒಂದು ಸಾಕ್ಷಿಯ ಗುರುತು ಬಹಿರಂಗ. ಪ್ರಕರಣದ ಅತಿ ಮುಖ್ಯ ಸಾಕ್ಷಿಯ ಗುರುತನ್ನು ರಕ್ಷಿಸಬೇಕಾದದ್ದು ಪೊಲೀಸರ ಕರ್ತವ್ಯ. ಆದರೆ ಸಾಕ್ಷಿಯ ಪರ ವಕೀಲರೇ ಪತ್ರಿಕಾಗೋಷ್ಠಿ ನಡೆಸಿ ಎಫ್ಐಆರ್ ಪ್ರತಿಗಳನ್ನ ಮಾಧ್ಯಮಗಳಿಗೆ ಹಂಚಿದ್ದಾರೆ. ಈ ಮೂಲಕ ಸಾಕ್ಷಿಯ ವಯಸ್ಸು, ವೃತ್ತಿ, ಸಮುದಾಯದಂತ ಸೂಕ್ಷ್ಮ ವಿವರಗಳನ್ನು ಬಹಿರಂಗಪಡಿಸಿದ್ದಾರೆ ಅಂತ ಸ್ವತಃ ಪೊಲೀಸರೇ ಆರೋಪಿಸಿದ್ದಾರೆ. ಇದರಿಂದ ಸ್ಥಳೀಯರು ಸಾಕ್ಷಿ ಯಾರೆಂಬುದು ಸುಲಭವಾಗಿ ಅಂದಾಜಿಸುವಂತಾಗಿದೆ. ಈ ಗುರುತು ಬಹಿರಂಗದ ಗಂಭೀರ ಲೋಪದ ಬಗ್ಗೆ ಬಂಟ್ವಾಳ ಡಿವೈಎಸ್ಪಿ ನೇತೃತ್ವದಲ್ಲಿ ಪ್ರತ್ಯೇಕ ತನಿಖೆ ಆರಂಭ ಆಗಿದೆ. ಎರಡನೆಯದ್ದು ಯೂಟ್ಯೂಬರ್ ಮೇಲಿನ ಕೇಸ್. ಯೂಟ್ಯೂಬರ್ ಸಮೀರ್ ಎಂಡಿ ವಿರುದ್ಧ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈತ ಕೃತಕ ಬುದ್ಧಿಮತ್ತೆ ಬಳಸಿ ಸುಳ್ಳು ಮತ್ತು ಪ್ರಚೋದನಕಾರಿ ಮಾಹಿತಿಗಳನ್ನು ಒಳಗೊಂಡ ವಿಡಿಯೋ ಪ್ರಸಾರ ಮಾಡಿದ್ದಾನೆ. ಈ ಮೂಲಕ ಸಮಾಜದಲ್ಲಿ ಗೊಂದಲ ಸೃಷ್ಟಿಸಿದ್ದಾನೆ ಎಂಬ ಆರೋಪವನ್ನ ಧರ್ಮಸ್ಥಳ ಠಾಣೆ ಪೊಲೀಸರು ಹೊರಿಸಿದ್ದಾರೆ.
ಮೂರನೇ ಬಹುಮುಖ್ಯ ತಿರುವು ಅಂದ್ರೆ ಮಾಧ್ಯಮಗಳ ದಾಂಗುಡಿ. ಈ ಪ್ರಕರಣದ ತೀವ್ರತೆಯನ್ನು ಅರಿತ ಕೇರಳದ ಪ್ರಮುಖ ವಾಹಿನಿಗಳಾದ News 18 Kerala, 24 News, Reporter TV, Media One ವಾಹಿನಿಗಳು ಧರ್ಮಸ್ಥಳಕ್ಕೆ ದಾಂಗುಡಿ ಇಟ್ಟಿವೆ. ರಾತ್ರಿ ಹಗಲೆನ್ನದೆ ಒಂದೇ ಸಮನೆ ಸರಣಿ ವರದಿಗಳನ್ನ ಪ್ರಸಾರ ಮಾಡೋದಿಕ್ಕೆ ಆರಂಭಿಸಿವೆ. ಈಗಾಗಲೇ ಖ್ಯಾತ ಇಂಗ್ಲಿಷ್ ವಾಹಿನಿ ಟೈಮ್ಸ್ now ಸರಣಿ ವರದಿಗಳನ್ನ ಪ್ರಸಾರ ಮಾಡ್ತಾ ಇದೆ. ಇವೆಲ್ಲವನ್ನು ನೋಡಿದ ನಂತರ ಇದೀಗ ಕನ್ನಡ ಮಾಧ್ಯಮಗಳು ತಡವಾಗಿಯಾದರೂ ಎಚ್ಚೆತ್ತುಕೊಂಡಿವೆ. ಕೆಲವು ವಾಹಿನಿಗಳು ನಿಧಾನವಾಗಿ ಧರ್ಮಸ್ಥಳದತ್ತ ತಮ್ಮ ಕ್ಯಾಮೆರಾ ತಿರುಗಿಸಿವೆ. ಒಬ್ಬ ವ್ಯಕ್ತಿಯ ಸ್ಫೋಟಕ ಹೇಳಿಕೆ, ಒಬ್ಬ ತಾಯಿಯ 22 ವರ್ಷಗಳ ಕಣ್ಣೀರು, ನೂರಾರು ಹೂತ ಶವಗಳ ಗಂಭೀರ ಆರೋಪ, ಎಸ್‌ಐಟಿ ರಚನೆಗಾಗಿ ಪ್ರಬಲ ಕೂಗು, ರಾಜಕೀಯ ಒತ್ತಡ, ತನಿಖೆಯ ತಿರುವುಗಳು, ಹೀಗೆ ದಿನದಿಂದ ದಿನಕ್ಕೆ ಪ್ರಕರಣವು ಹೊಸ ಸ್ವರೂಪ ಪಡೆದುಕೊಳ್ತಿದೆ. ಆದರೆ ಇಷ್ಟೆಲ್ಲ ನಡೀತಾ ಇದ್ರೂ ರಾಜ್ಯ ಸರ್ಕಾರ ಮಾತ್ರ ಗಟ್ಟಿ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಮೀನಾಮೇಷ ಎಣಿಸ್ತಾ ಇದೆ. ಹೂತಿರುವ ಹೆಣಗಳನ್ನ ಮೇಲೆತ್ತೋದಿಕ್ಕೆ, ಸತ್ಯವನ್ನ ಬಯಲಿಗೆಳೆಯೋದಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಉನ್ನತ ಮಟ್ಟದ ಎಸ್‌ಐಟಿ ರಚಿಸಲು ಪಂಚಾಂಗ ನೋಡ್ತಾ ಕುಳಿತಿದೆ ಎಂಬ ಆರೋಪಗಳು ಬಲವಾಗಿ ಕೇಳಿ ಬರ್ತಿವೆ. ಈ ದೀರ್ಘ ಮೌನ ಸಂತ್ರಸ್ತರ ಕುಟುಂಬಗಳಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಭಾರಿ ಆತಂಕವನ್ನ ಸೃಷ್ಟಿಸಿದೆ. ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದೀವಿ ಅಂತ ಇದ್ದಾರೆ. ಆದರೆ ಹೂತು ಹೋಗಿರುವ ಸತ್ಯಗಳು ಸಂಪೂರ್ಣವಾಗಿ ಹೊರಬರಲು ಅತ್ಯಂತ ನಿಷ್ಪಕ್ಷಪಾತ ಮತ್ತು ಉನ್ನತ ಮಟ್ಟದ ತನಿಖೆಯ ಅಗತ್ಯವಿದೆ ಅನ್ನೋದು ಜನರ ಒಕ್ಕೊರಲ ಅಭಿಪ್ರಾಯ. ಹೀಗಿರುವಾಗ ಅನನ್ಯ ಭಟ್ ಪ್ರಕರಣಕ್ಕೆ ಈ ಬಾರಿಯಾದ್ರೂ ನ್ಯಾಯ ಸಿಗುತ್ತಾ? ನೇತ್ರಾವತಿ ತೀರದ ಅನಾಥ ಸಮಾಧಿಗಳ ರಹಸ್ಯ ಕೊನೆಗೂ ಬಯಲಾಗುತ್ತಾ? ಜನರ ಒತ್ತಡಕ್ಕೆ ಮಣಿದು ಸರ್ಕಾರ ಎಸ್‌ಐಟಿ ರಚನೆಗೆ ಆದೇಶ ನೀಡುತ್ತಾ? ಎಲ್ಲ ಪ್ರಶ್ನೆಗಳಿಗೆ ಕಾಲವೇ ಉತ್ತರಿಸಬೇಕಿದೆ. ಆದರೆ ಈ ಪ್ರಕರಣದ ಪ್ರತಿಯೊಂದು ಬೆಳವಣಿಗೆಯನ್ನು ನಾವು ನಿಮ್ಮ ಮುಂದೆ ಇಡಲಿದ್ದೀವಿ. ನಿಖರ ಮಾಹಿತಿಗಾಗಿ Karnataka Matters ಜೊತೆಗಿರಿ. ಈ ವರದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಸತ್ಯ ಎಲ್ಲರಿಗೂ ತಲುಪೋದಿಕ್ಕೆ ಶೇರ್ ಮಾಡಿ. ಮುಂದಿನ ವರದಿಯಲ್ಲಿ ಮತ್ತಷ್ಟು ಅಪ್ಡೇಟ್ ಜೊತೆಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.